ಶರಣು ಶರಣಾರ್ಥಿ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಜೋಳದ ಮುದ್ದೆ ಹೆಂಗೆ ಮಾಡೋದು ಅಂತೇಳಿ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಮನೆಗೆ ಹೆಂಗೆ ಮಾತಾಡ್ತೀವಿ ಹಂಗೆ ನಿಮಗೆ ಹೇಳ್ಕೊಡೋಕೆ ಬಂದೀನಿ. ಯಾರು ಮತ್ತೆ ಬೇಜಾರಾಗಬೇಡ್ರಿ, ಏನಾದ್ರು ತಪ್ಪು ಒಪ್ಪು ಕಂಡ್ರೆ ಹೊಟ್ಟೆಗೆ ಹಾಕಿ ನಡೀರಿ. ನಾನಿಲ್ಲಿ ಒಂದು ಕುಕ್ಕರಿಂದ ಕೆಳಗಿನ ತಗೊಂಡಿನಿ, ಸ್ವಲ್ಪ ಇದು ತೋಲ್ವಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಇದಕ್ಕೆ ನಾನು ಒಂದೂವರೆ ಕಪ್ನಷ್ಟು ನೀರು ಹಾಕ್ಕೊಂಡಿನಿ. ನಿಮಗೆ ಮುದ್ದೆ ಮೆತ್ತಗೆ ಬೇಕು ಅಂತಂದರೆ ಎರಡು ಕಪ್ ನೀರು ಹಾಕೇಳಿ, ನಾನು ಹೇಳ್ತೀನಿ. ಒಂಚೂರು ಉಪ್ಪು ಕೂಡ ಹಾಕೇಳ್ರಿ, ಕಲ್ಲುಪ್ಪು ಒಂದು ಎರಡು ಕಾಳು ಅಷ್ಟು ಅಷ್ಟೇ. ಆಮೇಲೆ ನಾನು ಇಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು ಕಪ್ಪಿಗೆ ಒಂದು ಕಪ್ನಷ್ಟು ಜೋಳದ ಹಿಟ್ಟು ಹಾಕ್ಯಂತಿದ್ದೀನಿ. ಇಲ್ಲೇ ಲೆಕ್ಕ ತಿಳ್ಕೊಳ್ರಿ, ಒಂದು ಒಂದು ಕಪ್ ಜೋಳದ ಹಿಟ್ಟಿಗೆ ಎರಡು ಕಪ್ ನೀರು ತಗೊಂಡ್ರೆ ಮುದ್ದೆ ಹಳ್ಳೆ ಹಂಗೆ ಹಾಕ್ಕವೆ, ಭಾರಿ ಚೆನ್ನಾಗಿರ್ತವೆ. ಏನು ಒಂಚೂರು ಗಟ್ಟಿಯಾಗಿರ್ಬೇಕಪ್ಪ, ತೀರಾ ತೆಳ್ಳಗಿದ್ರೆ ನಮಗೆ ಇಷ್ಟ ಆಗಲ್ಲ ಅಂದರೆ ಒಂದೂವರೆ ಕಪ್ ನೀರು ತಗೊಳ್ಳಿ. ನಾವು ಅಂತಾರೆ, ನಮಗಂತೂ ತೀರಾ ಹಳ್ಳೆ ಹಂಗಿದ್ರೆ ಇಷ್ಟ ಆಗಲ್ಲ. ಅದಕ್ಕೆ ಏನು ಮಾಡಿ ಸ್ವಲ್ಪ ಗಟ್ಟಿಗಿರಬೇಕು ಅಂತ, ಗಟ್ಟಿ ಅಂದರೆ ತೀರಾ ಗಟ್ಟಿ ಅಲ್ಲ, ಒಂದು ಒಂದು ಇದಕ್ಕೆ ಒಂದು ಹಂತಕ್ಕೆ ಇರಬೇಕು ಅಂತೇಳಿ ನಾನು ಒಂದೂವರೆ ಕಪ್ ನೀರು ತಗೊಂಡಿದ್ದೀನಿ. ನಾನು ಇಲ್ಲಿ ಏನು ಮಾಡ್ತೀನಪ್ಪ, ನೀರು ಉಗುರು ಬೆಚ್ಚಗೆ ಆದ ತಕ್ಷಣ ನೀರು ಮತ್ತೆ ಮಳ್ಳ ತನಕ ಕಾಯಬೇಡ್ರಿ. ಆ ಒಂಚೂರು ಉಗುರು ಬೆಚ್ಚಗೆ ಆದ ತಕ್ಷಣ ಒಂದು ಚಮಚ ಹಿಟ್ಟು ಹಾಕ್ಕೊಂಡು ಆ ಗಂಟುಗಳೆಲ್ಲ ಹೊಡ್ಕೊಂಡು ನೀಟಾಗಿ ಕಲಸ್ಕೋಬೇಕು ನೀವು. ನೀರು ಭಾಳ ಬಿಸಿಯಾದಾಗ ಹಿಟ್ಟು ಹಾಕಿರಿ ಅಂತಂದರೆ ಹೇಳ್ತೀನಿ ಕೇಳ್ರಿ, ಗಂಟು ಹಾಕವ. ಆಮೇಲೆ ಗಂಟು ಹೊಡಿಯೋಕ್ಕೆ ಏನಾದರೂ ಆಗಲ್ಲವ. ಅದಕ್ಕೆ ಒಂಚೂರು ಉಗುರು ಬೆಚ್ಚಗೆ ಹಾಕ್ತಿದ್ದಂಕಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಈ ಥರ ಗುರಾಡ್ಕೇಳ್ರಿ. ನಾನು ತೋರಿಸ್ತೀನಿ ನೋಡಿರಿ, ಈ ಥರ ಹಿಂಗೆ ಗುರಾಡ್ಬೇಕು ನೀವು. ಆಮೇಲಿಂದ ಇದನ್ನು ಕುದಿಯೋಕೆ ಬಿಡಬೇಕು. ಅದು ನೀಟಾಗಿ ಗಂಟು ಬಂಟೆಲ್ಲ ಹೋದ್ಮೇಲೆ ಒಂಚೂರು ಉರಿ ಜಾಸ್ತಿ ಮಾಡಿ ಕುದಿಯೋಕೆ ಬಿಡ್ರಿ. ಒಂದು ಎರಡಕ್ಕೆ ಮೂರಕ್ಕೆ ಕೈ ಆಡ್ತಿರ್ಬೇಕು, ಹಂಗೆ ಬಿಟ್ಟು ಹಂಗೆ ನಡೆಯೋಣಂಗಿಲ್ಲ. ಒಂದು ಎರಡಕ್ಕೆ ಮೂರಕ್ಕೆ ಕೈ ಆಡ್ಕೊಂಡು ಕುದಿ ಬೀಳೋ ತನಕ ಒಂಚೂರು ಹಿಂಗೆ ಮಾಡ್ಕೋಬೇಕು ಹಿಂಗೆ. ಆಮೇಲೆ ಅದು ಕುದಿ ಬಿದ್ದ ಮೇಲೆ ಒಂದು ಮೂರು ನಿಮಿಷ ಅಚ್ಚುಕಟ್ಟಾಗಿ ಕುದಿಸ್ರಿ. ಹಂಗೆ ಚೆನ್ನಾಗಿ ಕುದೀತಿದ್ದದು ಹಂಗೆ ನೋಡಿರಿ ಹೆಂಗೆ ಮಳ್ತೈತೆ. ಇದನ್ನ ಒಂದು ಮೂರು ನಿಮಿಷ ಹಿಂಗೆ ಮಳಸ್ಬೇಕು. ಒಂದು ಮೂರು ನಿಮಿಷ ಆದಮೇಲೆ ಅದೇನು ಕಪ್ನಾಗೆ ತುಂಬಿ ಇಟ್ಕೊಂಡು ತುಂಬಿಕೊಂಡಿವಲ್ಲ ಜೋಳದ ಹಿಟ್ಟು, ಅದನ್ನ ಇದಕ್ಕೆ ಸುರಿಬೇಕು. ಅದನ್ನ ಸುರಿದು ಅದನ್ನು ಮತ್ತೊಂದು ಮೂರು ನಿಮಿಷ ಕುದಿಸ್ಬೇಕು ಹಿಂಗೆ. ಸಣ್ಣ ಉರಿಗಿಂತ ಒಂಚೂರು ಜಾಸ್ತಿ ಉರಿ ಮಾಡ್ಕೊಂಡು ಮತ್ತು ಅದನ್ನ ಕುದಿಸ್ಬೇಕು ಒಂದು ಮೂರು ನಿಮಿಷ. ಆ ಮೂರು ನಿಮಿಷ ಕುದ್ಮೇಲೆ ಮತ್ತೆ ಅದನ್ನು ನೀಟಾಗಿ ಗಂಟಿಲ್ದಂಗೆ ಕೂಡಿಸ್ಕೋಬೇಕು. ನೋಡಿರಿ Jolada mudde ನಾನು ಹಿಟ್ಟು ಹಾಕ್ಯಂತೀನಿ ನೋಡಿರಿ. ಹಿಟ್ಟು ಹಾಕ್ಯಂಡ್ಮೇಲೆ ಒಂಚೂರು ಉರಿ ಒಂಚೂರು ಮ್ಯಾಕ್ ಮಾಡಿ ಕುದಿಯೋಕೆ ಬಿಡ್ತೀನಿ. ಒಂದು ಮೂರು ನಿಮಿಷ ಕುದಿಬೇಕು. ನೋಡಿರಿ, ಇದು ಜೋಳದ ಮುದ್ದೆ ರಾಗಿ ಮುದ್ದೆ ಹಂಗಲ್ಲ. ರಾಗಿ ಮುದ್ದೆ ಬೇಯ್ ಬೇಯಲಿಲ್ಲ ಅಂದರೆ ಕೆಡುತ್ತೆ, ಇದು ಜಾಸ್ತಿ ಬೆಂದರೆ ಕೆಡುತ್ತೆ. ಇದೇನು ಅಗ ಈಗನಷ್ಟೊತ್ತಿಗೆ ಮುದ್ದೆ ಆಗುತ್ತೆ. ರಾಗಿ ರಾಗಿ ಮುದ್ದೆ ಅಷ್ಟು ತಡ ಆಗಲ್ಲ, ಗಾಢನ ಆಗುತ್ತೆ. ಹಂಗಾಗಿ ನೋಡ್ಕೋಬೇಕು ನೀವು. ನಾನು ಎಷ್ಟೆಷ್ಟು ನಿಮಿಷ ಟೈಮ್ ಹೇಳಿದ್ನೋ ಅಷ್ಟಷ್ಟು ನಿಮಿಷ ನೀವು ಮಾಡ್ಕೊಂಡ್ರಿ ಅಂದರೆ ಮುದ್ದೆ ಕೆಡಲ್ಲ, ಭಾರಿ ಚೆನ್ನಾಗಿ ಬರ್ತವೆ. ನೋಡಿ, ನಾನು ಮೂರು ನಿಮಿಷ ಆದಮೇಲೆ ಏನು ಮಾಡ್ತಿದ್ದೀನಿ, ಉರಿ ಸಣ್ಣಕ್ಕೆ ಇಕ್ಕೊಂಡು ನೀಟಾಗಿ ಕುಡಿಸ್ಕೊತಾ ಇದ್ದೀನಿ, ಗಂಟು ಪಂಟು ಇಲ್ದಂಗೆ ನೀಟಾಗಿ ಹಿಂಗೆ ಕುಡಿಸ್ಕೊಳ್ರಿ, ಕುಡಿಸ್ಕೋಬೇಕು ನೀವು. ಹಾಂ, ನೀಟಾಗಿ ಕುಡಿಸ್ಕೊಂಡು ಮತ್ತೊಂಚೂರು ಲಾಸ್ಟಿಗೆ ಒಂದು ನೀರು ಚಿಮುಕ್ಸಿ ಮತ್ತೆ ಮುಚ್ಚಿ ಬೇಯಿಸ್ಬೇಕಾಕತ್ತೆ. ಆಮೇಲೆ ಇನ್ನೊಂದು ನಿಮಗೆ ಒಂದು ಹೇಳ್ತೀನಿ ಕೇಳ್ರಿ, ಕೆಲವೊಂದು ಹಿಟ್ಟು ಜಾಸ್ತಿ ನೀರು ಕುಡಿತವೆ, ಕೆಲವೊಂದು ಹಿಟ್ಟು ಕಡಿಮೆ ನೀರು ಕುಡಿತವೆ. ಹಂಗೂ ಏನಾದ್ರು ನಿಮಗೆ ಭಾರಿ ಗಟ್ಟಿಗೆ ಆಗ್ಬಿಡ್ತು ಅಂತಂದರೆ ಒಂಚೂರು ನೀರು ಚಿಮುಕ್ಸ್ಕೊಂಡು ಪ್ಲೇಟ್ ಮುಚ್ಚಿ ಒಂದು ಒಂದು ಎರಡರಿಂದ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ರಿ, ಸಿಮ್ಮಾಗಿ ಸಣ್ಣ ಊರಿನಲ್ಲಿ ಬೇಯಿಸ್ಕೊಳ್ರಿ. ತೀರಾ ತೆಳ್ಳಗಾಯ್ತಪ್ಪ ಕಡೆಗೆ ಅಧ್ವಾನ ಆದಂಗೆ ಆಯ್ತು ಅಂದರೆ ಮತ್ತೊಂದು ಎರಡು ಚಮಚ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕೂಡಿಸ್ಕೊಂಡು ಮತ್ತೊಂದು ಇದು ಪ್ಲೇಟೋ ತಟ್ಟೆಯೋ ಮುಚ್ಚಿ ಮತ್ತೆ ಬೇಯಿಸ್ಕೊಳ್ರಿ. ಆ ಸಿಮ್ಮಾಗಿಟ್ಟು ಪ್ಲೇಟ್ ಮುಚ್ಚಿ ಬೇಯಿಸ್ತಾರಲ್ಲ, ಇದೆಲ್ಲ ಕೂಡಿಸ್ಕೊಂಡ್ಮೇಲೆ ಆವಾಗಲೇ ಮುದ್ದೆಗಳು ಬೆಣ್ಣೆದಂಗೆ ಆಗ್ತಾವೆ ನೋಡ್ರಿ. ನೀವೇನು ಎಣ್ಣೆ ಪಣ್ಣೆ ತುಪ್ಪ ಏನೂ ಹಾಕೋದು ಬೇಡ. ನಿಮಗೆ ತುಪ್ಪ ಬೇಕಂದ್ರೆ ಹಾಕ್ಯಬೋದು, ನಾನು ಇಲ್ಲಿ ಹಾಕ್ಕೊಂಡಿಲ್ಲ. ತುಪ್ಪ ಹಾಕ್ಕೊಳೋದ್ರಿಂದ ಸಲೀಸಾಗಿ ಇಳಿತವೆ, ಆಮೇಲೆ ರುಚಿನೂ ಒಂಚೂರು ಚೆನ್ನಾಗಿರ್ತವೆ ಅಂತೇಳಿ. ನಿಮ್ಗೆ ನಿಮ್ಮ ಮನೆಗಳಿಗೆ ಕೈ ಬಟ್ಲಿತ್ತು ಅಂದರೆ ಕೈ ಬಟ್ಲೆ ಮುದ್ದೆ ಕಟ್ಕೊಳ್ರಿ, ಇಲ್ಲಾಂದರೆ ಚಪಾತಿ ಮಣೆ ಇರ್ತಾವಲ್ಲ ಅದ್ರಾಗೂ ನಾನು ಇಲ್ಲಿ ಹೆಂಗೆ ತೋರಿಸ್ ನಿಂಗೆ ಕೂಡ ಕಟ್ಕೋಬೋದು. ನಿಮಗೆ ನಮ್ಮ ಚಾನಲಾಗ ಬರೋ ವೀಡಿಯೋಸ್ಗಳು ಇಷ್ಟ ಆಗಿದ್ವು ಅಂದರೆ ಲೈಕು ಕಮೆಂಟು ಶೇರು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಇಂಥವೇ ತೋರಿಸ್ಕೊಂತ ಬರ್ತಾಯಿದ್ದೀನಿ. ಈಗ ಒಂಚೂರು ಬ್ಯುಸಿ ಇರೋದ್ರಿಂದ ಸಣ್ಣ ಪುಟ್ಟ ತೋರಿಸ್ತಾ ಇದ್ದೀನಿ. ಮುಂದೆ ನೆಕ್ಸ್ಟ್ ಇನ್ನು ವೀಡಿಯೋಗಳಿಗೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ತೋರಿಸೋಣ ಅಂತ ಇದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿರಿ. ಹ್ಞೂ ಮತ್ತು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಮೇಲೆ ಹೇಳಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನೀಟಾಗಿ ಈ ಥರ ಕೂ ಕಟ್ಕೊಳ್ರಿ. ಮತ್ತು ಇನ್ನೊಂದು ರೌಂಡ್ ಅದೇ ನಾನು ಆಗಲೇ ತೋರಿಸಿದ್ನಲ್ಲ, ಪಾ ಕುಕ್ಕ ಇದು ಪಾತ್ರೆ ಕೆಳಗೆ ಇಳಿಸಿದ್ಮೇಲೆ ಇನ್ನೊಂದು ಸತಿ ನೀಟಾಗಿ ಇದು ಮಾಡ್ಕೋಬೇಕು, ಕೂಡಿಸ್ಕೋಬೇಕು. ಈ ಥರ ನೋಡಿ, ಕೈಗೆ ಅಂಟಬಾರ್ದು ಅದು ಹಿಂಗೆ ಅಂದರೆ, ಆವಾಗ ಚೆನ್ನಾಗಿ ಬಂದೈತೆ ಅಂತೇಳಿ. ಚೆನ್ನಾಗಿರ್ತವೆ ಒಳ್ಳೆ ಅವರೆಕಾಳು ಸಾರು, ಮೊಳಕೆ ಹುರುಳಿಕಾಳು ಸಾರು, ಒಳ್ಳೊಳ್ಳೆ ಸಾಂಬಾರು ಜೊತೆಗೆ ಜೋಳದ ಮುದ್ದೆ ಅವೇ ಹಂಗೆ ಹೆಂಗಿರುತ್ತೆ ಬಿಡ್ರಿ, ಹಂಗೆ ಭಾರಿ ಚೆನ್ನಾಗಿರ್ತವೆ ಹಂಗೆ. ಹ್ಞೂ ಸರಿ ಆಯಿತು, ನಾನು ಮುಂದಿನ ವೀಡಿಯೋದಾಗೆ ಸಿಗ್ತೀನಂತೆ. ನಮ್ಮ ಚಾನಲ್ನ ನೋಡ್ತೀರಿ, ಇನ್ನು ಬೇರೆ ವೀಡಿಯೋಸ್ಗಳು ಇದ್ದಾವೆ, ಹೋಗಿ ನೋಡ್ಕೆ ಬರ್ರಿ. ಹ್ಞೂ ಸರಿ, ಎಲ್ಲರೂ ಊಟ ಊಟ ಮಾಡಿ ಮಕ್ಕಳ್ರಿ. ಹ್ಞೂ ಸಿಗ್ತೀನಿ, ಗುಡ್ ನೈಟ್.